ರೈತರ ಕೃಷಿ ಭೂಮಿಯನ್ನು C&D ಹೆಸರಲ್ಲಿ ಅರಣ್ಯ ಇಲಾಖೆಗೆ ಸೇರ್ಪಡೆಗೊಳಿಸುವುದಕ್ಕೆ ಸರ್ಕಾರ ಸೆಕ್ಷನ್ 4 ಸರ್ವೆಗೆ ಮುಂದಾಗಿರುವುದನ್ನು ಖಂಡಿಸಿ ಆಗಸ್ಟ್ 12ರ ಮಂಗಳವಾರ ಸೋಮವಾರಪೇಟೆ ತಾಲೂಕು ಬಂದ್ ನಡೆಸಲಾಗುತ್ತೆ ಅಂತ ರೈತ ಹೋರಾಟ ಸಮಿತಿಯ ಸೋಮವಾರಪೇಟೆ ತಾಲೂಕು ಅಧ್ಯಕ್ಷ ಕೆಬಿ ಸುರೇಶ್ ಹೇಳಿದ್ದಾರೆ. ಆಗಸ್ಟ್ 11ರಂದು ನಡೆಸಬೇಕಿದ್ದ ತಾಲೂಕು ಬಂದ್ ಅನ್ನು 12ಕ್ಕೆ ಮುಂದೂಡಲಾಗಿದ್ದು, ವರ್ತಕರು, ಸಾರ್ವಜನಿಕರು ಸಹಕಾರ ನೀಡಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದರು. ರೈತರು ಕೃಷಿ ಭೂಮಿಯನ್ನ ಕಳ್ಕೊಂಡು ಬದುಕು ಕಟ್ಟಿಕೊಳ್ಳಲು ಸಾಧ್ಯವಿಲ್ಲ. ಕೊಡಗು ಜಿಲ್ಲೆಯಲ್ಲಿ 25,000 ಎಕರೆಯಷ್ಟು ಭೂಮಿಯನ್ನ C&D ಹೆಸರಲ್ಲಿ ರೈತರು ಕಳೆದುಕೊಳ್ಳಬೇಕಿದ್ದ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆಂದರು. ರೈತರು ಅನೇಕ ದಶಕಗಳ ಹಿಂದೆನೇ ಸರ್ಕಾರಿ ಭೂಮಿಯಲ್ಲಿ ಕೃಷಿ ಮಾಡಿಕೊಂಡು ಬಂದಿದ್ದಾರೆ. ಅನೇಕ ವರ್ಷಗಳಿಂದ ಕಂದಾಯ ಇಲಾಖೆಗೆ ನಮೂನೆ 50, 53, 57 ಅರ್ಜಿ ಸಲ್ಲಿಸಿಕೊಂಡು ಹಕ್ಕುಪತ್ರಕ್ಕಾಗಿ ಪರದಾಡ್ತಾ ಇದ್ದಾರೆ. ಇದ್ದಕ್ಕಿದ್ದಂತೆ ಕೃಷಿ ಭೂಮಿಯನ್ನೇ C&D ಭೂಮಿಯೆಂದು ಸರ್ವೆಗೆ ಮುಂದಾಗಿರುವುದು ಖಂಡನೀಯವೆಂದರು.
C&D ಇರ್ಬೋದು, ಸೆಕ್ಷನ್ 4 ಯಾವುದಕ್ಕೂ ಸಹ ನಮಗೆ ಅವರು ಒಂದು ಪರಿಹಾರವನ್ನು ಕೊಡ್ತಾ ಇಲ್ಲ. ಅವರು ಬರೀ ನಾವು ಈಗ CM ಹತ್ರ ಹೋಗಿ ಅವ್ರನ್ನ ಸಹ ಮೀಟ್ ಮಾಡಿದ್ವಿ, ಎರಡು ಸತಿ ಹೋಗಿದ್ವಿ. ಅಲ್ಲಿಂದ ಅರಣ್ಯ ಸಚಿವರಾದ ಒಂದು ಈಶ್ವರ ಖಂಡ್ರೆ ಹತ್ರ ಸಮೇತ ನಾವು ಹೋಗಿದ್ವಿ, ನಮ್ಮ MP ಅವರ ಹತ್ರ ಹೋಗಿದ್ವಿ. ನಾವು ಎಲ್ಲರ ಹತ್ರ ಹೋಗಿ ಒಂದು ಮನವರಿಕೆ ಮಾಡಿ ಅವರಿಗೆ ಒಂದು ಮೆಮೊರಂಡಮ್ ಕೊಟ್ಟರು ಸಹ ಯಾವುದೇ ತರ ನಮಗೆ ಅವರು ಈ C&D ವಿಚಾರವಾಗಿ ಯಾವುದೇ ತರ ಒಂದು ದನಿ ಎತ್ತಿಲ್ಲ. ಹಾಗಾಗಿ ನಾವೀಗ ಸೋಮವಾರಪೇಟೆ ತಾಲೂಕಿನ ಬಂದ್ ಮಾಡಿ ನಮ್ಮ ಒಂದು ಪ್ರತಿಭಟನೆ ಸೋಮವಾರಪೇಟೆಯಲ್ಲಿ ನಡೀತದೆ, ನಡೀಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ನಾವು 12ನೇ ತಾರೀಕು ಮಂಗಳವಾರ 6ರಿಂದ 6 ಸೋಮವಾರಪೇಟೆ ಬಂದಿರ್ತದೆ. ಇದೇ ವಿಷಯವಾಗಿ ನಾವೀಗ ಒಂದು ವರ್ಷದಿಂದ ನೋಡಿದ್ವಿ, ನಮ್ಮ MP ಅವರು ನಾಪತ್ತೆ ಆಗಿದ್ದಾರೆ ಅಂತ ಕಾಣ್ತದೆ ಹೆಚ್ಚಿನ ಅಂಶ. ನಾವು ಇಷ್ಟೆಲ್ಲ ಹೋರಾಡ್ತಾ ಇದ್ವಿ, ಜನನ ಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ. ಇನ್ನು ನಮ್ಮ ಉಸ್ತುವಾರಿ ಸಚಿವರು ಅವರು ಮಡಿಕೇರಿಗೆ ಬರ್ತಾರೆ, ಅವರಿಗೆ ಮಡಿಕೇರಿ ಮಾತ್ರ ಜನ ಬೇಕು ಅಂತ ಕಾಣುತ್ತೆ. ನಾವು ಸೋಮವಾರಪೇಟೆ ತಾಲೂಕು ಇರ್ಬೋದು, ಭಾಗಮಂಡಲ ಇರ್ಬೋದು, ನಮ್ಮ ಕಷ್ಟಗಳನ್ನ ಅವ್ರು ಕೇಳಲ್ಲ. ಅಲ್ಲಿ ಬಂದು ಎಲ್ಲೋ ಕೂತು ಐಬಿಲ್ ಕೂತು ಅಲ್ಲಿಂದ ಹಾಗೆ ವಾಪಸ್ ಹೋಗ್ತಾರೆ. ತುಂಬಾ ರೈತರು ನಾವು ಕಿರುಕುಳವನ್ನ ಅನುಭವಿಸ್ತಾ ಇದ್ವಿ. ನಾವು ಆಗಾಗಲೇ ಸೋಮವಾರಪೇಟೆಯಲ್ಲಿ ತಾಲೂಕು ಮಟ್ಟದಲ್ಲಿ ಒಂದು ಸಭೆಯನ್ನು ಮಾಡಿ ಒಂದು ರೈತ ಪ್ರತಿಭಟನೆ ಸಮೇತ ಮಾಡಿದ್ವಿ. ಆದ್ರೆ ಅಲ್ಲಿಂದ 3 ತಿಂಗಳು ಸಮಯವನ್ನು ಸರ್ಕಾರಕ್ಕೆ ಕೊಟ್ಟಿದ್ವಿ. ನೀವು 3 ತಿಂಗಳೊಳಗಡೆ ನಮಗೆ ಪರಿಹಾರ ರೈತರಿಗೆ ಕೊಡಬೇಕು, ಇಲ್ಲ ಅಂತ ಹೇಳಿದ್ರೆ ನಾವು ಜಿಲ್ಲಾ ಮಟ್ಟದಲ್ಲಿ ಒಂದು ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿದ್ವಿ. ಅವರು ಯಾವುದೇ ಕಾರಣಕ್ಕೂ ನಮಗೆ ಒಂದು ಪರಿಹಾರ ಅಥವಾ ಒಂದು ಮಾಡಿದ ಕಾರಣ ನಾವು ಮಡಿಕೇರಿಯಲ್ಲಿ ಡಿಸೆಂಬರ್ 21ರಂದು 6ರಿಂದ 7 ಸಾವಿರ ಜನ ರೈತರು ಸೇರಿ ದೊಡ್ಡ ಒಂದು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ವಿ. ಅಕಸ್ಮಾತ್ ಈಗ ಅದು ಅಲ್ಲಿಂದನೂ ಸಹ ಮಂಗಳವಾರದಿಂದ ಭಾನುವಾರದವರೆಗೂ ಸಹ ಅವರಿಗೆ ಒಂದು ಸರ್ಕಾರ ಅಸೆಂಬ್ಲಿ ನಡೀತಾ ಇರ್ತದೆ, ಅಲ್ಲಿ ಒಂದು ಗಡುವನ್ನು ನಾವು ಕೊಡ್ತೀವಿ. ಅಲ್ಲಿವರೆಗೂ ನಮ್ಮ C&D ವಿಷಯ ಅಥವಾ ಸೆಕ್ಷನ್ 4 ಸೆಕ್ಷನ್ 5 ವಿಷಯನ ಅಸೆಂಬ್ಲಿಯಲ್ಲಿ ದನಿ ಎತ್ತಿಲ್ಲ ಅಂತ ಹೇಳಿದ್ರೆ ನಾವು ಸೋಮವಾರ 18ನೇ ತಾರೀಕಿಂದ ಮಡಿಕೇರಿಯಲ್ಲಿ ಹಗಲು ರಾತ್ರಿ ಅಲ್ಲೇ ಮಲಗಿ ನಾವು ಒಂದು ಹೋರಾಟವನ್ನು ಮಾಡಿ ನಾವು ಈ ದೇಶದ ಪ್ರಜೆಗಳು ನಾವು ನಮ್ಮ ಹಕ್ಕನ್ನ ನಾವು ಪಡ್ಕೋಬೇಕು. ಏನು 94ನೇ ಇಸ್ವಿಯಿಂದ ಅನೈತಿಕವಾಗಿ ಒಂದು ಆವತ್ತಿದ್ದಂತ ಅಧಿಕಾರಿಗಳು ಒಂದು ಸರ್ವೆ ಮಾಡ್ದಲೆ ಒಂದು ಜಾಗ ಒಂದು 25,000 ಎಕರೆನ ಸರ್ಕಾರಕ್ಕೆ ಮತ್ತು ಫಾರೆಸ್ಟ್ಗೆ ಒಂದು ಬರೆದಿರೋದ್ರಿಂದ ನಮಗೆ ತೊಂದರೆ ಆಗ್ತಾ ಇದೆ. ಹಾಗಾಗಿ ಈ
ಗ್ರ್ಯಾಂಟ್ ಆಗ್ತಾ ಇಲ್ಲ. ವಿಷಯ ಇಷ್ಟೇ, ಅದು CND ಅಂತೇಳಿ ಗುರ್ತಾಗಿದೆ, ನಿಮಗೆ ಗ್ರ್ಯಾಂಟ್ ಮಾಡಕ್ ಆಗಲ್ಲ ಅಂತ ಹೇಳಿ ಎಲ್ಲರ ಅರ್ಜಿನ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ನಾವು ಸರ್ಕಾರಕ್ಕೆ ಕೇಳ್ಕೊಳ್ಳೋದಷ್ಟೇ, ನಮ್ಮ ಹೋರಾಟ ಸಮಿತಿಯಿಂದ ನಾವು ಹೋರಾಟ ಸಮಿತಿ ಮಾಡಿ ಇದನ್ನ ಹೋರಾಟ ಮಾಡ್ತಿರೋ ವಿಚಾರ ಅಷ್ಟೇ. ನಮಗೆ ಒಂದು ಕಮಿಟಿ ಮಾಡಿ ರೆವೆನ್ಯೂ ಅವ್ರು ಇರ್ಬೋದು, ಸರ್ವೇಯರ್ ಇರ್ಬೋದು, ಫಾರೆಸ್ಟ್ ಅವರು ಎಲ್ಲರೂ ಜಂಟಿ ಸರ್ವೆ ಆಗಬೇಕು. ಜಂಟಿ ಸರ್ವೆ ಆದ್ರೆ ಎಲ್ಲರ ಸಮಸ್ಯೆ ಬಗೆಹರಿತದೆ. ಒಂದು ಸರ್ವೆ ಮಾಡಿದಾಗ ರೈತರು.
ಗೋಷ್ಠಿಯಲ್ಲಿ ಸಮಿತಿ ಸಂಚಾಲಕ ಬಿಜೆ ದೀಪಕ್, ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆಎಂ ದಿನೇಶ್, ಇಂದಿರಾಗಾಂಧಿ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಎಚ್ಎ ನಾಗರಾಜ್, ಕೂತಿ ಗ್ರಾಮಾಭಿವೃದ್ಧಿ ಮಂಡಳಿ ಅಧ್ಯಕ್ಷ ಜಯರಾಂ ಪಾಲ್ಗೊಂಡಿದ್ದರು.